ಓಂ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ನಮಸ್ಕಾರ ಬಂಧುಗಳೇ, 21ನೇ ತಾರೀಕು april 2023. ಚಂದ್ರ ಇರ್ತಕ್ಕಂಥ ಸ್ಥಾನವನ್ನು ನೋಡೋಣ. ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ಭರಣಿ ನಕ್ಷತ್ರದಲ್ಲಿ ಅಂದರೆ ಮೇಷರಾಶಿಯಲ್ಲಿ ಚಂದ್ರ ಕೂತಿದೆ. ಶುಕ್ರವಾರದ ದಿವಸ ಭರಣಿ ನಕ್ಷತ್ರ ಶುಕ್ರವಾರ ಅತ್ಯಂತ ಶುಭ ಕಾಲವನ್ನು ತರುತ್ತೆ. ಮಹಿಳೆಯರು ವಿಶೇಷವಾಗಿ, ನಾನು ಕೊನೆಯಲ್ಲಿ ಈ ಮಾತನ್ನು ಹೇಳ್ತೇನೆ, ವಿಶೇಷವಾಗಿ ಮಹಿಳೆಯರು ಸಾಯಂಕಾಲದಲ್ಲಿ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಮನೆಯಲ್ಲಿ ಖಂಡಿತವಾಗಿ ದಾರಿದ್ರ ನಾಶ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದಕ್ಕೂ ಮೊದಲು ನಾವು ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡೋಣ. ಇವತ್ತಿನ ತಿಥಿಯನ್ನು ನೋಡೋದಾದರೆ ಪ್ರಥಮ ಸ್ಥಾನ ಅಂದರೆ ಪ್ರಥಮ ತಿಥಿ ಇರ್ತಕ್ಕಂಥದ್ದು. ಹಾಗೆ ಚಂದ್ರನ ಸ್ಥಾನ ಈಗಾಗಲೇ ಹೇಳಿದಾಗೆ ಭರಣಿ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಹಾಗೆ ಇವತ್ತಿನ ದಿವಸ ಹುಟ್ಟತಕ್ಕಂಥವರೆಲ್ಲ ಭರಣಿ ನಕ್ಷತ್ರದಿಂದ ಶುಕ್ರ ದಶೆಯಿಂದ ಹುಟ್ಟತಕ್ಕಂಥ ಸಂದರ್ಭ ಇರುತ್ತೆ. ಭರಣಿ ನಕ್ಷತ್ರ ಶುಕ್ರನ ಒಂದು ಆಧಿಪತ್ಯ ಇರತಕ್ಕಂಥ ದಿನ. ವಿಶೇಷವಾಗಿ ಮೇಷರಾಶಿಗಳ ದ್ವಾದಶ ರಾಶಿಗಳನ್ನು ನೋಡೋಣ. ಮೊದಲನೇದಾಗಿ ಮೇಷರಾಶಿಯನ್ನು ತಗೊಳ್ಳೋಣ. ಮೇಷರಾಶಿಯವರಿಗೆ ಖಂಡಿತ ಇವತ್ತಿನ ದಿವಸ ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. ಹಾಗೆ ಹೊಸದಾಗಿ ನಿಮ್ಮ ಕುಟುಂಬಕ್ಕೆ ಒಬ್ಬ ಹೊಸ ಅತಿಥಿ ಆಗಮನ ಆಗ್ತಕ್ಕಂಥ ಎಲ್ಲ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಖಂಡಿತ ತಮ್ಮ ಪ್ರಯತ್ನದಿಂದ ಎಲ್ಲ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥ ದಿನ ಇವತ್ತಿನ ದಿವಸ ಇರುತ್ತೆ. ಅತ್ಯಂತ ಶುಭ ಕಾಲ, ಎಲ್ಲದರಲ್ಲೂ ಲಾಭವನ್ನು ನೋಡ್ತಕ್ಕಂಥ ದಿನ ಆಗ್ತದೆ ಇವತ್ತಿನ ದಿವಸ. ಮೇಷರಾಶಿಯವರಿಗೆ ಅತ್ಯಂತ ಲಾಭದ ದಿನ. ಹಾಗೆ ವೃಷಭ ರಾಶಿಯನ್ನು ನೋಡೋಣ. ಸ್ವರ್ಣ ಸ್ಥಾನದಲ್ಲೇ ಶುಕ್ರ ಸ್ಥಿತವಾಗಿದೆ. ಅತ್ಯಂತ ರಾಜಯೋಗದ ಕಾಲ, ಆದರೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ ಕೂಡ ಆಗ್ತದೆ. ಸ್ವತಃ ರಾಜಯೋಗದ ಕಾಲ ಆಗಿದ್ರೂ ಕೂಡ ರಾಜ ಅತ್ಯಂತ ಧಾರಾಳವಾದಂಥ ರಾಜನ ಮನಸ್ಥಿತಿ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಎಲ್ಲದನ್ನು ಎಲ್ಲ ಇವತ್ತಿನ ದಿವಸ ಹಣವನ್ನು ಖರ್ಚು ಮಾಡ್ತಕ್ಕಂಥ ಸನ್ನಿವೇಶ ಆಗ್ತಕ್ಕಂಥ ದಿನ ಆಗುತ್ತೆ. ಯಾವ ಕಾರ್ಯಗಳಿಗಾದರೂ ಲಕ್ಸುರಿ ಕಾರ್ಯಗಳಿಗೆ ಆಗಲಿ ಮತ್ತೊಂದು ಕಾರ್ಯಗಳಿಗೆ ಆಗಲಿ ಇವತ್ತಿನ ದಿವಸ ಖಾಲಿ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಹಾಗೆ mithuna rashi ಯನ್ನು ನೋಡೋಣ. mithuna rashi ಯವರಿಗೆ ಲಕ್ಸುರಿ ಲೈಫ್ ಸಿಗ್ತಕ್ಕಂಥದ್ದು. ತಮ್ಮ ಹೊಸದಾಗಿ ವಾಹನ ಖರೀದಿ ಯೋಗ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪ್ಲ್ಯಾನ್ ಬರ್ತಕ್ಕಂಥದ್ದು, ಹೊಸ ಪ್ಲ್ಯಾನ್ ಬರ್ತಕ್ಕಂಥದ್ದು, ಹೊಸ ಬಟ್ಟೆ ತಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥ ಪ್ಲ್ಯಾನಿಂಗ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಈ mithuna rashi ಅವರಿಗೆ ಇವತ್ತು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ಕಟಕ ರಾಶಿಯನ್ನು ನೋಡೋಣ. ಕಟಕ ರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿವಸ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿವಸ. ಎಲ್ಲ ಕಾರ್ಯಗಳಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು ಕಟಕ ರಾಶಿಯವ್ರಿಗಿರುತ್ತೆ. ಯಾರಿಗೆ ಯಾವ ಫೀಲ್ಡಲ್ಲನ ಇರಲಿ ಲಾಭವನ್ನು ನೋಡ್ತಕ್ಕಂಥ ಇಡೀ ದಿವಸ ಲಾಭವನ್ನು ಕಾಣ್ತಕ್ಕಂಥ ದಿನ ಆಗ್ತದೆ. ಹಾಗೆ simha rashi ಯನ್ನು ನೋಡೋಣ. simha rashi ಯವ್ರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ತಮ್ಮ ಒಂದು ಹಸ್ತಕ್ಷೇಪದಿಂದ, ತಮ್ಮ ಹಸ್ತಕ್ಷೇಪದಿಂದ, ಒಂದು ಹಸ್ತದ ಕೈವಾಡದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಒಂದು ರೀತಿಯಾಗಿ ರಾಜಕೀಯವಾಗಿ ಗೆಲುವನ್ನು ಕಾಣ್ತಕ್ಕಂಥ ದಿನ. ರಾಜಕೀಯ ಅಂದರೆ ರಾಜಕೀಯದಿಂದ ಅಂದರೆ ಒಂದು ರೀತಿಯಾಗಿ ರಾಜಕೀಯ ಪ್ರೇರಿತವಾದಂಥ ದಿನ ಆಗ್ತದೆ. ಇವತ್ತಿನ ದಿವಸ ತಮ್ಮ ಆಡಳಿತದಲ್ಲಿ ಹೊಸ ಬದಲಾವಣೆಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಕನ್ಯಾ ರಾಶಿಯನ್ನು ನೋಡೋಣ. ಕನ್ಯಾ ರಾಶಿಯವರಿಗೆ ಇವತ್ತು ಪ್ರಯಾಣವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. ಮೋಜು ಮಸ್ತಿಯ ದಿನ ಆಗ್ತದೆ. ಸ್ಥಳ ಬದಲಾವಣೆಯನ್ನು ಕಾಣ್ತಕ್ಕಂಥ ಕನ್ಯಾ ರಾಶಿಯವ್ರಿಗಿರುತ್ತೆ. ಒಂದು ರೀತಿಯಾಗಿ ನಿಮಗೆ ಏನು ಒಂದು ರೀತಿ ಎಕ್ಸಲೆಂಟ್ ಒಂದು ಪೀರಿಯಡ್, ಮೋಜು ಮಸ್ತಿ ಮಾಡ್ತಕ್ಕಂಥ ದಿನ ಆಗ್ತದೆ. ಹಾಗೆ ತುಲಾರಾಶಿಯನ್ನು ನೋಡೋಣ. ತುಲಾರಾಶಿಯವ್ರಿಗೆ ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥ 12 ಮನೆ ಬರ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ತುಂಬ ಅಧಿಕವಾದಂಥ ಹಣ ಬರ್ತಕ್ಕಂಥದ್ದಿರುತ್ತೆ. ಆದರೆ ಆರೋಗ್ಯದಲ್ಲಿ ಸಮಸ್ಯೆ ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ತುಲಾರಾಶಿಯವರು ಲಾಭ ಅತ್ಯಂತ ಲಾಭ, ಅತ್ಯಂತ ನಿರಾಸಾದಾಯಕವಾದಂಥ ಹಣ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣದಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಉತ್ತಮ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ನೋಡೋದಾದರೆ ವೃಶ್ಚಿಕ ರಾಶಿಯವ್ರಿಗೆ ತಮ್ಮ ಪಾಲುದಾರಿಕೆಯಲ್ಲಿ ಲಾಭವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. ವಿಶೇಷವಾಗಿ ಇವತ್ತಿನ ದಿವಸ ನಿಮಗೆ ಹೊಸ ಸಂಬಂಧಗಳು ಖಂಡಿತ ಬರುತ್ತೆ. ಯಾರ್ಯಾರು ಈ ಕಂಕಣ ಭಾಗ್ಯವನ್ನು ಮದುವೆ ನಿಧಾನ ಆಗ್ತಿದೆ, ಇವತ್ತಿನ ದಿವಸ ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಅತ್ಯಂತ ಶುಭಕಾಲ, ಹೊಸ ಸಂಬಂಧ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗೆ ಧನುರ್ರಾಶಿಯವ್ರನ್ನ ನೋಡೋಣ. ಧನುರ್ರಾಶಿಯವ್ರಿಗೆ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತಕ್ಕಂಥ ದಿನ, ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ಕೆಲಸ ಮುಗಿಯೋದೇ ಗೊತ್ತಾಗೋದಿಲ್ಲ ನಿಮಗೆ. ಒಂದು ಏನಪ್ಪ ಇವತ್ತು ಇಷ್ಟು ಬೇಗ ನಾನು ಕೆಲಸ ಮುಗಿಸೋದನ್ನ, ಆ ಕೆಲಸದಲ್ಲೂ ಕೂಡ ಕ್ರಿಯೇಟಿವ್ನೆಸ್ ಜಾಸ್ತಿ ಇರುತ್ತೆ. ಏನು ಆ ಕೆಲಸದಲ್ಲೂ ಒಂದು ಕ್ರಿಯೇಟಿವ್ ಅಂದರೆ ಸಾಧಾರಣವಾಗಿ ಎಲ್ಲ ದಿನಕ್ಕಿಂತ ಇವತ್ತಿನ ದಿವಸ ಒಂದು ರೀತಿಯಾಗಿ ಈಸಿಯಾಗಿ ಕೆಲಸ ಮುಗಿಸ್ತಕ್ಕಂಥ ದಿನ ಇವತ್ತಿನ ದಿವಸ ಬರುತ್ತೆ. ಹಾಗೆ ಮಕರ ರಾಶಿಯವ್ರನ್ನ ನೋಡೋಣ. ಮಕರ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಪ್ರೀತಿ ಪಾತ್ರರಿಗೆ ನಿವೇದನೆಯನ್ನು, ಪ್ರೀತಿಯನ್ನು ನಿವೇದನೆಯನ್ನು ಮಾಡ್ತಕ್ಕಂಥ ದಿನ ಆಗುತ್ತೆ. ಒಂದು ರೀತಿಯಾಗಿ ನಿಮ್ಮ ಸಬಾರ್ಡಿನೇಟ್ಸ್ಗೆ ಅಂದರೆ ನಿಮ್ಮ ಫೀಮೇಲ್ ಆಗಿರ್ಬೋದು, ಮೇಲ್ ಫೆಟರ್ನಿಟೀಸ್ ಆಗಿರ್ಬೋದು, ಒಂದು ಪ್ರೇಮ ನಿವೇದನೆಯನ್ನು ಹೇಳ್ತಕ್ಕಂಥ ದಿನ ಆಗುತ್ತೆ. ಸಕ್ಸಸ್ ಖಂಡಿತ ಸಿಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಕುಂಭರಾಶಿಯವ್ರನ್ನ ನೋಡೋಣ. ಕುಂಭರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ಒಂದು ರೀತಿಯಾಗಿ ಆರಾಮಾಗಿದ್ಬಿಡೋಣಪ್ಪ ಇವತ್ತು ಅಂತಕ್ಕಂಥ ದಿನ ಸುಖಾಸೀನ ಅಂತ ಕರೆದ್ವಿ. ಯಾವುದೇ ಕೆಲಸಕ್ಕೂ ಹೋದ್ರೂ ಅಲ್ಲಿ ಆರಾಮಾಗಿರ್ತಕ್ಕಂಥದ್ದು, ಹಾಗೆ ಮನೆಯಲ್ಲಿ ಆರಾಮಾಗಿರ್ತಕ್ಕಂಥದ್ದು, ಹಾಗೆ ಆರಾಮ್ ಲೈಫ್ ಮಾಡ್ತಕ್ಕಂಥದ್ದು. ಒಂದು ರೀತಿಯಾಗಿ ನಿಮಗೆ ಇವತ್ತಿನ ದಿವಸ ವಾಹನ ಖರೀದಿ ಯೋಗ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಮೀನರಾಶಿಯನ್ನು ನೋಡೋಣ. ಮೀನರಾಶಿಯವ್ರಿಗೆ ಕ್ರಿಯೇಟಿವ್ ಮೈಂಡ್ ಬರ್ತಕ್ಕಂಥದ್ದು, ತಮ್ಮ ಬರವಣಿಗೆಯಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು, ಕ್ರಿಯೇಟಿವ್ ಅಂದರೆ ಪೇಂಟಿಂಗ್, ಅದು ಒಂದು ರೀತಿಯಾಗಿ ಈ ಪೇಂಟಿಂಗ್ ವ್ಯವಹಾರಗಳನ್ನು ಅಥವಾ ಈ ಸ್ಟಿಕ್ಕರ್ ಪೇಂಟ್ ಸ್ಟಿಕ್ಕರ್ ಈಗೆಲ್ಲ ಆಲ್ರೆಡಿ ಬಂದಿದೆಯಲ್ಲ, ಆ ರೀತಿಯಾದಂಥವ್ರಿಗೆ ಒಂದು ರೀತಿಯಾಗಿ ಕ್ರಿಯೇಟಿವ್ನೆಸ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಅದರಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. ಒಟ್ಟಾರೆಯಾಗಿ ಧನುರಾಶಿಯವ್ರಿಗೂ ಕೂಡ ಇವತ್ತಿನ ದಿವಸ ಲಾಭವನ್ನು ನೋಡ್ತಕ್ಕಂಥ ದಿನ ಆಗ್ತದೆ. ಈ ವರ್ಗದಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವರ್ಗದಲ್ಲಿರ್ತಕ್ಕಂಥವ್ರಿಗೂ ಲಾಭವನ್ನು ಕಾಣ್ತಕ್ಕಂಥ ದಿನ ಇರುತ್ತೆ. ಬಂಧುಗಳೇ, ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ವಿಶೇಷವಾಗಿ ನಾನು ಹೇಳ್ದಾಗೆ ಮಹಿಳೆಯರು ಸಾಯಂಕಾಲದಲ್ಲಿ ಶುಭ್ರವಾಗಿ ಎಲ್ಲ ಮನೆಯಲ್ಲಿ ಸಾಯಂಕಾಲ ಆಗ್ತಲೇ ತಮ್ಮ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ದೀಪವನ್ನು ಹಚ್ಚತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಮಹಿಳೆಯರು ವಿಶೇಷವಾಗಿ ಗಂಡಂದರೆಲ್ಲ ಕೆಲಸವನ್ನು ಮುಗಿಸ್ಕೊಂಬಂದು ವಿಶೇಷವಾಗಿ ಮಹಿಳೆಯರೆಲ್ಲ ಈ ಕಾರ್ಯಗಳನ್ನು ಮಾಡಬೇಕಾದ್ರೆ ನೀವು ಶ್ರೀ ಸೂಕ್ತವನ್ನು ಓದ್ತಕ್ಕಂಥ ಕೆಲಸ ಮಾಡಿ. ಶ್ರೀ ಸೂಕ್ತ ಅಂದರೆ ನಿಮಗೆ ಸರಳವಾಗಿ ಮಾರ್ಕೆಟಲ್ಲಿ ಸಿಗುತ್ತೆ. ಓಂ ಹಿರಣ್ಯವರ್ಣಂ ಹರಿಣಿಂ ಸುವರ್ಣ ರಥತಾತ್ರಜಂ, ಈ ರೀತಿಯ ಮಂತ್ರಗಳು ಬರುತ್ತೆ. ಖಂಡಿತ ಯಾರ ಮನೆಯಲ್ಲಿ ಶ್ರೀ ಸೂಕ್ತವನ್ನು ಸದಾ ಪಠಣೆ ಮಾಡ್ತಾರೋ ಅವರಿಗೆ ದಟ್ಟ ದಾರಿದ್ರ್ಯಗಳು ದೂರ ಆಗ್ತದೆ, ಲಕ್ಷ್ಮಿಯ ಕಟಾಕ್ಷ ಒಲಿಯುತ್ತೆ. ಖಂಡಿತ ಈ ಸರಳ ಕೆಲಸಗಳನ್ನು ಮಾಡ್ಕೊಳ್ಳಿ. ಶ್ರೀ ಸೂಕ್ತವನ್ನು ಸಾಯಂಕಾಲದಲ್ಲಿ ಓದೋದ್ರಿಂದ ನಿಮ್ಮ ಲಕ್ಷ್ಮಿಯ ಆಗಮನ ಆಗ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.